ಚನ್ನಗಿರಿ bjp ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಶಾಸಕ ಬಿಪಿ ಹರೀಶ್ ಬಳಿ ಕ್ಷಮೆ ಕೇಳಬೇಕೆಂದು ನವೀನ್ ಚನ್ನಗಿರಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಕ್ಷದಲ್ಲೇ ಇದ್ದು ಪಕ್ಷಕ್ಕೆ ಮುಜುಗರ ತರುವ ಕೆಲಸ ಮಾಡಬಾರದು. ಚನ್ನಗಿರಿಯಲ್ಲಿ ಪಕ್ಷ ದುಸ್ಥಿತಿಯಲ್ಲಿದೆ ಎಂದು ಯಾವ ವ್ಯಕ್ತಿಯ ಬಗ್ಗೆ ಹಗುರವಾಗಿ ಮಾತನಾಡುವುದು ಖಂಡನೀಯ ಎಂದರು. ರಾಜಕಾರಣದಲ್ಲಿರುವ ವ್ಯಕ್ತಿಗೆ ಬೆಲೆ ಗೌರವ ನೀಡಬೇಕು. ಬಿಪಿ ಹರೀಶ್ ಅವರ ಬಗ್ಗೆ ಏಕವಚನದಲ್ಲಿ ಮಾತನಾಡಿರುವ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಶಾಸಕರಿಗೆ ಕ್ಷಮೆ ಯಾಚಿಸಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಗದೀಶ್ ಎಕ್ಕನಹಳ್ಳಿ, ರಾಜು ನೆಲಹೊನ್ನೆ, ದೇವರಾಜ್, ಗಿರೀಶ್ ಉಪಸ್ಥಿತರಿದ್ದರು.
ಚನ್ನಗಿರಿಯ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಜಿಲ್ಲೆಯ ಏಕೈಕ ನಿಷ್ಠಾವಂತ ಶಾಸಕರಿಗೆ ಏಕವಚನದಲ್ಲಿ ಮಾತಾಡಿರುವುದು ಒಂದು ಅಕ್ಷಮ್ಯ ಅಪರಾಧ. ಅವರ ವೈಯಕ್ತಿಕ ವಿಚಾರಗಳು ಏನೇ ಇರಲಿ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪಿತವಾದ ಸಂವಿಧಾನದ ಅಡಿಯಲ್ಲಿ ಅದು ಸೋಲು ಗೆಲ್ಲುವುದಾಗುತ್ತೆ. ಅದನ್ನು ಬಿಟ್ಬಿಟ್ಟು ಏಕವಚನದಲ್ಲಿ ತುಚ್ಛವಾಗಿ ಮಾತಾಡೋದು ತಪ್ಪು. ಈ ಥರ ಅಕ್ಷಮ್ಯ ಅಪರಾಧಗಳಿಂದ ಆಗಬಾರ್ದು. ಬಿ ಪಿ ಹರೀಶ್ ಹರೀಶ್ ಅಣ್ಣನವರಿಗೆ, ಶಾಸಕರಿಗೆ ಅವ್ರಿಗೆ ಕ್ಷಮೆ ಕೇಳಬೇಕು ಬಹಿರಂಗವಾಗಿ. ಜೊತೆಗೆ ಏನೇ ಹಗರಣಗಳಿರ್ಬೋದು, ಇನ್ನೊಂದು ಮತ್ತೊಂದಿರ್ಬೋದು, ಅದನ್ನು ಡಿಸೈಡ್ ಮಾಡೋರು ಕಾನೂನಿದೆ, ಕಾನೂನು ಚೌಕಟ್ಟಲ್ಲಿ ಹೋರಾಟ ನಡೀತದೆ. ಅದರ ವಿಚಾರವಾಗಿ ನೀವು ವೈಯಕ್ತಿಕವಾಗಿ ಗುದ್ದಾಡಿ, ಅದನ್ನು ಪಕ್ಷದ ಅಡಿಯಲ್ಲಿ ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಮುಜುಗರ ತರುವಂಥ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇವತ್ತು ಚನ್ನಗಿರಿಯಲ್ಲಿ ಕಾರ್ಯಕರ್ತರು ಕೇವಲ ಕೊಟ್ಟಿರೋಂಥ ಏಳೇ ಏಳು ದಿವಸದಲ್ಲಿ ಪಕ್ಷನ ಒಂದು ಸುಸ್ಥಿತಿಯಲ್ಲಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ನಿಷ್ಠಾವಂತ ಕಾರ್ಯಕರ್ತರು. ಮುಂದಿನ ದಿನಗಳಲ್ಲಿ ಪಕ್ಷ ಸದೃಢವಾಗಿ ಬೆಳೀತದೆ. ಅದನ್ನು ಬಿಟ್ಟು ಯಾವುದೇ ಒಬ್ಬ ವ್ಯಕ್ತಿಗೆ ನಾವು ಏಕವಚನದಲ್ಲಿ ಮಾತಾಡಿದ ತಕ್ಷಣ, ಭಾಗಶಃ ಅವರು ಅವ್ರ ತಂದೆನೂ ಕೂಡ ಒಬ್ಬರು ಶಾಸಕರು, ಅವರು ಕೂಡ ಶಾಸಕರು, ಅವರ ತಂದೆ ಅಷ್ಟು ವಯಸ್ಸಾಗಿದೆ ಅನ್ಕೊಂತೀನಿ ನಾನು, ಅವ್ರ ಮಗನಷ್ಟು ವಯಸ್ಸಿರ್ಬೋದು ಇವರಿಗೆ. ಏಕವಚನದಲ್ಲಿ ಅವರು ಅವ್ರನ್ನ ತುಚ್ಛವಾಗಿ ಮಾತಾಡಿದ್ದು ಭಾಳ ಮನಸ್ಸಿಗೆ ನೋವಾಗಿದೆ. ಈ ವಿಚಾರ ದಯವಿಟ್ಟು ಕರ್ನಾ ನಮ್ಮ davanagere ಜಿಲ್ಲೆ ಜನತೆ ಭಾಳ ಮನ್ಸು ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡ್ತಿರ್ತಾರೆ. ವ್ಯಕ್ತಿಗಳ ಗೌರವಗಳು ಯಾರ್ಯಾರು ಕೊಡ್ತಾರೆ. ಇವತ್ತು ರಾಜಕಾರಣದಲ್ಲಿ ಹೆಜ್ಜೆ ಇಡ್ತಿರುವಂಥ, ಅಂಬೆಗಾಲು ಇಡ್ತಿರುವಂಥ ಒಬ್ಬ ವ್ಯಕ್ತಿ ಯಾವ ರೀತಿ ಸಮಾಜದೆಲ್ಲರಿಗೂ ಬೆಲೆ ಗೌರವ ಕೊಟ್ಟು ಮಾತಾಡ್ತಾರೆ ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಅಬ್ಸರ್ವ್ ಮಾಡಿ. ಯಾಕೆಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಭಾಳ ಫಾಸ್ಟ್ ಇದೆ. ಆದ ಕಾರಣ ದಯಮಾಡಿ ಮಾಡಾಳ್ ಮಲ್ಲಿಕಾರ್ಜುನ್ ಅವರಿಗೆ ನಾವು ಭಾಳ ಗೌರವಯುತವಾಗಿ ನಿಮ್ಮನ್ನು ನಡ್ಕೊಂಡಿದ್ದೀವಿ. ಇವತ್ತು ಬಿ ಪಿ ಹರೀಶ್ ಅಣ್ಣನವರಿಗೆ ಏಕವಚನದಲ್ಲಿ ಮಾತಾಡಿರೋದನ್ನ ಬಹಿರಂಗವಾಗಿ ಕ್ಷಮೆ ಕೇಳಲೇಬೇಕು ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.